ನಾವು ಚಿಕ್ಕವರಿದ್ದಾಗೆಲ್ಲ ಏನು ಆಟ ಆಡ್ತಾ ಇದ್ವಲ್ಲ, ಬಹುಶಃ ಈ ಪಗಡೆ ಆಟ ಇರಬಹುದು. ನೀವು ನೋಡ್ತಾ ಇದ್ರಿ, ಇಲ್ಲಿ ಒಂದಷ್ಟಿದೆ. ಸೊ ತೋರಿಸ್ತೀನಿ, ಇನ್ನೂ ಸಾಕಷ್ಟಿದೆ. ಬಟ್ ಇದನ್ನೇ ಜೀವನ ಅಂತ ಮಾಡ್ಕೊಳ್ಳೋ ಒಂದು ನಿರ್ಧಾರ ಇದೆಯಲ್ಲ, ಅದು ಬಹಳ ದೊಡ್ಡ ಪ್ರಶ್ನೆ ಅದು.
You have to keep your mind open, eyes and ears and mind open ಅಷ್ಟೇ.
ಇಮಾ ರಿಕ್ರಿಯೇಷನ್ಸ್ ಅಂತ ನೀವೇ ಒಂದು ಸಂಸ್ಥೆ ಓಪನ್ ಮಾಡ್ತೀರಿ, ಅದು ಆಗಿದ್ದು ಹೇಗೆ ಮ್ಯಾಮ್?
ಕರೆಕ್ಟ್. ಹಾಂ, ಓಕೆ. Then ಒಂದು ಉಕ್ಕಸ್ game ಕೂಡ ಆಡೋಕ್ಕಾಗತ್ತೆ. ಆಮೇಲೆ ಪಟೋಲಿ.
ಬರೀ ಮಕ್ಕಳೇ ಬರ್ತಾರಾ ಅಥವಾ ದೊಡ್ಡವರು ಬರ್ತಾರಾ? ಅಂಡ್ ಹೇಗೆ ಚಾರ್ಜ್ ಮಾಡ್ತೀರಿ ನೀವು?
Then we will tell either you pay us 5,000, we don't count head.
ವೀಕ್ಷಕರೇ ನಮಸ್ಕಾರ, badukinaruchi YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಬಹುಶಃ ಈ ಮಾತನ್ನು ನೀವು ಕೇಳಿರ್ತೀರಾ, ಓಣೆಯಾಗಿದ್ದ ಕೂಸು ಬೆಳೀತು, ಕೋಣೆಯಾಗಿದ್ದ ಕೂಸು ಕೊಳೀತು ಅಂತ. ಅಂದ್ರೆ ಕೋಣೆ ಅಂದ್ರೆ ನಾಲ್ಕು ಗೋಡೆ ಮಧ್ಯೆನೇ ಬೆಳೆದಂಥ ಮಗು ಏನಿದೆಯಲ್ಲ, ಅದು ತನ್ನ ಕೌಶಲ್ಯನ ಬೆಳೆಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ. ಅದೇ ಓಣಿಲಿ ಅಂದ್ರೆ ಬೀದಿಲಿ ಬೆಳೆದಂಥ ಮಗು ತನ್ನ ಕೌಶಲ್ಯವನ್ನ ಬೆಳೆಸ್ಕೊಳ್ಬಹುದು, ಜೀವನ ಏನು ಅಂತ ಗೊತ್ತಾಗುತ್ತೆ ಅಂತ ಮಾತಿದೆ. ಅಂಥ ಜೀವನ ತೋರಿಸುವಂಥ ಜಾಗಕ್ಕೆ ಇವತ್ತು ನಾವು ಬಂದಿದ್ದೀವಿ. ಸೊ ಇಮಾ ರಿಕ್ರಿಯೇಷನ್ ಅನ್ನುವಂಥ ಒಂದು ಜಾಗ ಇದು. ಸೊ ಸಾಮಾನ್ಯವಾಗಿ ಈ ನಾವು ಚಿಕ್ಕವರಿದ್ದಾಗೆಲ್ಲ ಏನು ಆಟ ಆಡ್ತಾ ಇದ್ವಲ್ಲ, ಬಹುಶಃ ಈ ಪಗಡೆ ಆಟ ಇರಬಹುದು. ನೀವು ನೋಡ್ತಾ ಇದ್ರಿ, ಇಲ್ಲಿ ಒಂದಷ್ಟಿದೆ. ಸೊ ತೋರಿಸ್ತೀನಿ, ಇನ್ನೂ ಸಾಕಷ್ಟಿದೆ. ಇದನ್ನ ಇಮಾ ಅನ್ನೋ ಒಬ್ಬ ಮಹಿಳೆ ಇದನ್ನ ನಡೆಸ್ತಾ ಇದ್ದಾರೆ. ಇವರು IT ಕಂಪನಿಲಿ 20 ವರ್ಷ ಕೆಲಸ ಮಾಡಿದ್ರು ಕೂಡ ಜೀವನದ ರುಚಿ ಏನಿದೆ ಅಲ್ಲ, ಅದನ್ನ ನಾನು ಕಾಣಬೇಕು, ಅದನ್ನ ತಿಳಿಸ್ಬೇಕು ಅಂತ ನಿರ್ಧಾರ ಮಾಡಿ ಇದನ್ನ ಇಲ್ಲಿ ಬರುವಂತ ಮಕ್ಕಳಿಗೆ, ಅದರಲ್ಲೂ ಅಜ್ಜ ಅಜ್ಜಿರ ಜೊತೆಗೆ ಬಂದು ಆಟ ಆಡಬೇಕು ಅನ್ನೋದೇ ಅವ್ರ ಉದ್ದೇಶ. ಅಜ್ಜ ಅಜ್ಜಿರ ಜೊತೆಗೆ ಬಂದ್ರೆ ಫುಲ್ ಡಿಸ್ಕೌಂಟ್. ಸೊ ಇದೇ ಅವ್ರ ಜೀವನ. ಸೊ Bengaluru ಲ್ಲಿ ಒಂದಷ್ಟು ಸಂಪಾದನೆ ಮಾಡಿ ಬದುಕನ್ನ ನಡೆಸ್ಕೊಳ್ಳೋದಕ್ಕೆ ಇದು ಅವ್ರಿಗೆ ದಾರಿ ಮಾಡಿಕೊಟ್ಟಿದೆ. ಸೊ ಬನ್ನಿ, ಫಸ್ಟ್ ಅವ್ರ ಜೊತೆಗೆ ಆಟ ಆಡೋಣ, ಆಮೇಲೆ ಮಾತಾಡೋಣ, ಇದ್ರ ಸಾಕಷ್ಟು ವಿಚಾರನ ತಿಳ್ಕೊಳ್ಳೋಣ. ಬನ್ನಿ. ಎಸ್, <laughs> ಓಕೆ, ಎಸ್. ಇದು ಮೇಡಮ್, ಇದು ಕರೆಕ್ಟಾ? ಹಿಂಗೇನಾ?
ಒಂದೇ ಹ್ಯಾಂಡ್ ಯೂಸ್ ಮಾಡಬೇಕು,
ಓ, ಅದಕ್ಕೆ ನಾನು ಎಷ್ಟು ಈಸಿಯಾಗಿ ಬರ್ತಾ ಇದೆ, ಇದೇನು ಆಟ ಅಂತ.
ಒಂದೇ ಹ್ಯಾಂಡ್ ಯೂಸ್ ಮಾಡಬೇಕು ಇದು.
ಓಕೆ ಹಿಮಾ ಮೇಡಮ್, ನಮಸ್ಕಾರ ತಮಗೆ.
ನಮಸ್ಕಾರ,
Welcome to badukinaruchi.
thank you.
ಬದುಕನ್ನ ಚೆನ್ನಾಗಿ ರುಚಿಸ್ತಾ ಇದ್ದೀರಾ ಅಂತ ಅನಿಸ್ತದೆ, because ಎಲ್ಲ ಆಟದ ಎಲ್ಲ ಸಾಮಗ್ರಿಗಳಿಲ್ಲಿದೆ. ಸೊ I think ನೀವು ಬದುಕನ್ನ ಚೆನ್ನಾಗಿ ರುಚಿ ಕಾಣ್ತಾ ಇದ್ದೀರಾ ಅನಿಸ್ತದೆ ಅಲ್ವಾ?
150ಕ್ಕೆ ಹೆಚ್ಚು ಆಟಗಳಿದೆ, 150 ರುಚಿ ಸಿಕ್ಕುತ್ತೆ.
150ಕ್ಕೂ ಜಾಸ್ತಿ, 150 ರುಚಿ ಸಿಗತ್ತೆ. ಫೈನ್ ಮ್ಯಾಮ್. ಬಹುಶಃ ವೀಕ್ಷಕರು ನೀವು ನೋಡ್ತಾ ಇದ್ದೀರಿ, ಇಲ್ಲೆಲ್ಲ ಪಗಡೆ ಆಟ ಆಡೋದಿದೆ, ಆಮೇಲೆ ಈ ಕವಡೆಗಳದ ಆಟ ಅದು ಸುಮಾರು ಇದೆ. ನನಗೆ ಗೊತ್ತಿರೋದು ಒಂದಷ್ಟಿದೆ, ಗೊತ್ತಿಲ್ಲದಿರೋದೇ ಜಾಸ್ತಿ ಇದೆ ಇಲ್ಲಿ. ಬಟ್ ಎಸ್ ಮ್ಯಾಮ್, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಈ ಅಜ್ಜಿ ಮನೆ ಥರ ಫೀಲೇ ಆಗುವಂಥ ವಾತಾವರಣನ ಸೃಷ್ಟಿ ಮಾಡಿದ್ದೀರಾ ಎಲ್ಲ ಕಡೆನೂ. ನಮಗೆ ಮುಂಚೆ ಸಮಯ ಸಿಕ್ಕಾಗೆಲ್ಲ ಅಥವಾ ಇದಕ್ಕೋಸ್ಕರ ಸಮಯ ಮಾಡ್ಕೊಂಡು ಆಟ ಆಡ್ತಾ ಇದ್ವಿ. ಬಟ್ ಬೇಸಿಕಲಿ ನಿಮಗೆ ಈ ಥಾಟ್ ಬಂದಿದ್ದು ಹೇಗೆ? ಈ ಥರದನ್ನ ಈ ಕಾಲದಲ್ಲಿ ಸಾಧ್ಯವ ಅನ್ನೋದೊಂದು ಕ್ವೆಶನ್ ಇರುತ್ತೆ. ಸೊ ಹೆಂಗೆ ಥಾಟ್ ಬಂತಿದ್ದು ನಿಮಗೆ?
ಆ್ಯಕ್ಚುಲಿ ನಮ್ಗೆ ಇದು ಗೊತ್ತೇ ಇಲ್ಲ.
ಹಾ ಹಾ
ಓಕೆ, 45 ಇಯರ್ಸ್ ಇದು ಏನು ಗೊತ್ತಿಲ್ಲ. ಓಕೆ, ನಾನು ಓದಿದ್ದೀನಿ, ಆಮೇಲೆ ಜಾಬ್ಗೆ ಹೋಗಿದ್ದೀನಿ.
ಹ್ಮ್ ಹ್ಮ್ Okay.
20 years information
ಹ್ಮ್ software ಆಗಿದ್ರಿ ನೀವು, engineer. Okay.
software engineer ಎಲ್ಲ ಓದಬೇಕು, ಜವಾಬ್ ಮಾಡಬೇಕು, ಜಾಬ್ ಮಾಡಬೇಕು, ಜಾಬ್ನ ಮುಂದೆ ಮುಂದೆ ಹೋಗಬೇಕು, ಅದೇ ನಮ್ಮ ಚಿಂತನೆಯಲ್ಲಿದೆ.
ಹ್ಮ್.
10 years back my dad passed away.
O, ತೀರ್ಕೊಂಡ್ರು ಅವರು.
Okay, ಹೋಗ್ತಾರೆ ಅವರು.
ಓಕೆ.
ಇದು ಬೋರ್ಡು ಇಟ್ಟು ಹೋಗಿದ್ದಾರೆ, ಇದು ಮಾತ್ರನೇ ನಮಗೋಸ್ಕರ ಇಟ್ಟದ್ದು, ಇದು ಇದು ಕೊಟ್ಟು ಇದು ಮಾತ್ರನೇ.
ಹಾಂ, ಓಕೆ ಓಕೆ ಓಕೆ.
ಸೊ ಅದು ನಮಗೂ ಟರ್ನಿಂಗ್ ಪಾಯಿಂಟ್. ಅವ್ರು ಏನು ಯೋಚನೆ ಮಾಡ್ತಾರೆ, ಇದು ಜಾಬ್ ಜಾಬ್ ಹೋಗಿ ಕೂತ್ಕೊಂಡು ಮಾತಾಡೋಕ್ಕೆ ಟೈಮ್ ಸಿಕ್ಕಿಲ್ಲ.
ಹ್ಮ್ ಹ್ಮ್ ಬರೀ ಕೆಲಸ ಕೆಲಸ ಅಂತಾನೆ ಆಗತ್ತೆ,
ಕೆಲಸ ಕೆಲಸ ನೋಡಿ ನಾನು ಅಪ್ಪ ಅಮ್ಮ ನೋಡಿ ಕೂತ್ಕೊಂಡು ಮಾತಾಡೋಕ್ಕೆ ಸಿಕ್ಕಿಲ್ಲ, ರಿಲೇಟಿವ್ಸ್ ಕೂಡ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಆ ಟೈಮ್ ಸಿಕ್ಕಿಲ್ಲ.
ಬೆರೆಯೋಕ್ಕಾಗಲ್ಲ. ಓಕೆ.
ಅದಕ್ಕೋಸ್ಕರ ಅವರು ನಮ್ಗೆ life enjoy ಮಾಡಬೇಕು, ರಿಲ್ಯಾಕ್ಸೇಷನ್ ಬಿಡಬೇಕು, ಟೆನ್ಷನ್ ಟೆನ್ಷನ್ ಆ ಥರ ಮಗು ತಗೊಂಡು ಓಡ್ತಾಳೆ ಅದು ಯೋಜನೆ ಮಾಡಿ ಅವ್ರು ಇಟ್ಟೋಗಿದ್ದಾರೆ.
ಹ್ಮ್ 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 ಹ್ಮ್
ಅದು ನಮ್ಗೆ ಟರ್ನಿಂಗ್ ಪಾಯಿಂಟ್. ಆಮೇಲೆ ಜಾಬ್ ಹೋಗೋಕ್ಕಾಗಲ್ಲ. ಓಕೆ, ನಾನು ಇದು ತಗೊಂಡು ಎಲ್ಲ ರಿಲೇಟಿವ್ಸ್ ಕೂಡ ಮಾತಾಡಿ ಅವರು ನಮ್ಗೆ ಹೇಳಿಕೊಡ್ತಾರೆ.
ಬಿಟ್ಬಿಟ್ರಿ ನೀವೇ.
ನಾನು ಅದು ಒಂದು ಸ್ಕೂಲಿಗೆ ಹೋಗಿ ಅವ್ರಿಗೆ ಹೇಳಿಕೊಡೋಕ್ಕೆ ನಾನು ಆಸ್ಟಮ್ ಶುರು ಮಾಡಿದ್ದೀನಿ.
ಓಕೆ ಓಕೆ. ಶುರು ಮಾಡಿದ್ರಿ.
ಅವರು welcome ಮಾಡಿದ್ದಾರೆ.
Okay.
One month I went and played with children. ಅದು ಅಗೈನ್ ತುಂಬ I opener. ಅವ್ರ ಮಕ್ಳಿಗೆ ಇಷ್ಟ ಆಗೈತೆ, ಮಕ್ಕಳೋಡ ಪೇರೆಂಟ್ಸ್ಗೆ ಇಷ್ಟ ಆಗೈತೆ, ಟೀಚರ್ಸು ಕೂತ್ಕೊಂಡು ಆಟ ಆಡ್ತಾರೆ, ಅಲ್ಲಿ ಆಯಾ ಅವಳು ಕೂತ್ಕೊಂಡು ಆಟ ಆಡ್ತಾರೆ.
ನಿಜ ನಿಜ.
Then I realised these games are for bonding. ಅಷ್ಟು
ನಿಜ, ಅದು ಬರೀ ಆಟ, ಬರೀ ಮಜಕ್ಕೆ ಅಷ್ಟೇ ಅಲ್ಲ, ಅದು ನೀವು ಹೇಳ್ದಂಗೆ ಸಂಬಂಧನೂ ಬೆಸೆಯುತ್ತೆ ಅದು.
ಕರೆಕ್ಟ್.
ಬಹುಶಃ ನಾವೆಲ್ಲ ಅದು ಹಳ್ಳಿಗಳಲ್ಲಿ ನಾವು ನೋಡ್ತಾ ಇದ್ವಿ ಮುಂಚೆ, ಈಗ ಹಳ್ಳಿಗಳಲ್ಲೂ ಕಡಿಮೆ ಆಗೋಗ್ಬಿಟ್ಟಿದೆ ಅದು.
ಅದು ರಿಲೇಶನ್ಶಿಪ್ ಕರೆಕ್ಟ್. ಅದೇ ತುಂಬ ಬೇಜಾರಾಗತ್ತೆ.
ಬಟ್ ಎಸ್, ನಿಜ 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 ಮ್ಯಾಮ್. ಬಟ್ ನಿಮಗೆ ಆ ಒಂದು ಆಲೋಚನೆ ಬಂದಿದ್ದಾಯ್ತು ಅಂದ್ರೆ, ಈಗ ನೀವು ಹೇಳ್ದಂಗೆ ನಿಮ್ಮ ತಂದೆಯವರು ಇದೊಂದೇ ಬಿಟ್ಟು ಹೋಗಿದ್ರು, ಇದನ್ನೇ ಉಪಯೋಗಿಸ್ಕೊಂಡು ನಮ್ಮ ಜೀವನನ ಚೆನ್ನಾಗಿ ಕಳಿಬೇಕು ಅಂತ ಯೋಚನೆ ಮಾಡಿದ್ರಿ. ಸೊ ವರ್ಕ್ ಸ್ಟಾರ್ಟ್ ಮಾಡಿದ್ರಿ. ಬಟ್ ಸ್ಕೂಲ್ಗೆಲ್ಲ ಅಪ್ರೋಚ್ ಮಾಡಿದಾಗ ಅಫ್ಕೋರ್ಸ್ ಅವ್ರು ಓಕೆ ಅಂತ ಹೇಳ್ತಾರೆ, ಅದು ಒಂದು ಟೈಮಿಗೆ ಓಕೆ. ಬಟ್ ಇದನ್ನೇ ಜೀವನ ಅಂತ ಮಾಡ್ಕೊಳ್ಳೋ ಒಂದು ನಿರ್ಧಾರ ಇದೆಯಲ್ಲ, ಅದು ಬಹಳ ದೊಡ್ಡ ಪ್ರಶ್ನೆ ಅದು. ಬಟ್ ಹೇಗೆ ಸಾಧ್ಯ ಆಯ್ತು?
ಅದು you have to keep your mind open, eyes and ears and mind open ಅಷ್ಟೇ. ನಿಮ್ಗೆ if you do what you like, ನಿಮ್ಗೆ ಇಷ್ಟವಾಗಿ job if you do, open ಆಗುತ್ತೆ ಆಪರ್ಚುನಿಟೀಸ್, ಅದೇ ಓಪನ್ ಆಗುತ್ತೆ.
ಓಕೆ ಓಕೆ ಓಕೆ.
ನಾನು ಹೇಳಿದ್ದೀನಲ್ವ, ಒಂದು ಸ್ಕೂಲಿಗೆ ಹೋಗಿ ನಾನು ಅವ್ರಿಗೆ I asked permission, ಅವರು ಬಂದು ಆಟ ಆಡೋಕ್ಕೆ ಹೇಳಿದ್ದಾರೆ.
ಹ್ಮ್ ಹ್ಮ್
ನಮ್ಗೆ ಗೊತ್ತೇ ಇಲ್ಲ, ನಾನು ಅವ್ರಿಗೆ 5,000 ದುಡ್ಡು ಕೊಡ್ತು ಅಲ್ಲಿ ಹೋಗಿ ಆಟ ಆಡಿದ್ದೀನಿ. ನೆಕ್ಸ್ಟ್ ಮಂತ್ ಸ್ಕೂಲ್ ಅವರೇ ನಮ್ಗೆ ಹೇಳಿದ್ದಾರೆ, ಇಮ್ಮ ಆ ಥರ ಆಗಲ್ಲ, ನಾನು ನಿಮ್ಗೆ ದುಡ್ಡು ಕೊಡ್ತೀನಿ because you are engaging with children, so ಬಂದು ಆಟ ಆಡಿ, ಅದರ್ವೈಸ್ ಸಸ್ಟೈನ್ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.
ಅವರೇ ನಮ್ಗೆ ಹೇಳಿದ್ರು ನೀವು ಚಾರ್ಜ್ ಮಾಡೋಕ್ಕಾಗತ್ತೇನೆ.
ಓಕೆ, ಅವರು ಫಸ್ಟ್
ಓಹೋ, ನೀವು ಅವರೇ ದುಡ್ಡು ಕೊಡ್ತೀವಿ, ನೀವು ಈ ತರ ಮಕ್ಕಳಿಗೆ ಆಟ ಆಡಿಸಿ ಅವ್ರಿಗೂ ಒಂದಷ್ಟು ಕಲೀಲಿ ಅಂತ.
ನಾನೇನು ಹೇಳಿಲ್ಲ, ಅವರೇ ದುಡ್ಡು ಕೊಡ್ತಾರೆ 1 month.
ಹ್ಮ್ ಹ್ಮ್
Then ಒಂದು ಪ್ಯಾರೆಂಟ್ ರೆಫರ್ ಮಾಡಿದ್ದಾರೆ ಒಂದು ಬಿಗ್ ಇವೆಂಟ್ಗೆ, ಹಳ್ಳಿ ಹಬ್ಬ ಆ ಥರ, ಹಳ್ಳಿ ಹಬ್ಬ ಆ ಥರ ಅದು ದೊಡ್ಡ ಇವೆಂಟ್.
ಹಳ್ಳಿ ಹಬ್ಬದಕ್ಕೆ. ಓಕೆ.
ಅವರು ಹೇಳಿದ್ದಾರೆ ನಿಮ್ಮ ಕಡೆ at that time I had only 20 games, just 20 games.
hmm hmm hmm
ಅದು ಎಲ್ಲರೂ ಇದು ತುಂಬ ಇಷ್ಟ ಆಯ್ತು ಅವ್ರಿಗೆ. ಅಜ್ಜಿ ಆಡೋಕ್ಕಾಗತ್ತೆ, ಚಿಕ್ಕ ಮಕ್ಳಿಗೆ ಆಡೋಕ್ಕಾಗತ್ತೆ, ಅವರು ಮಾಡೋಕ್ಕಾಗತ್ತ ಅಂತ ಹೇಳಿದ್ದಾರೆ. ನಮ್ಗೆ ಏನು ಗೊತ್ತಿಲ್ಲ, ನಾನು why not ಮಾಡೋಕ್ಕಾಗತ್ತೆ ಆ ಥರ ಹೇಳಿದ್ದೀನಿ. ಅವರು ಅದು ಮಾಡೋಕ್ಕೂ ಪೈಸಾ ಕೊಡ್ತೀನಿ, ದುಡ್ಡು ಕೊಡ್ತೀನಿ, ಅದು ದುಡ್ಡು ಅಡ್ವಾನ್ಸ್ ತಗೊಂಡು ಅದು ಅವ್ರು ಹೇಳ್ತಾರೆ 1000 ಜನ ಬರ್ತಾರೆ, 1000 ಜನ ಬರ್ತಾರೆ ಬೋರ್ಡೆಲ್ಲ ಬೇಕಲ್ವಾ, ಜಾಸ್ತಿ ಬೇಕಾಗುತ್ತೆ, ಬೋರ್ಡ್ ಬೇಕಾಗುತ್ತೆ, ಡೈಸ್ ಬೇಕಾಯಿತು.
ದುಡ್ಡು ಕೊಡ್ತೀವಿ ಅಂತ. ಜಾಸ್ತಿ ಬೇಕಾಗದೆ ಆರ್ಟಿಸ್ಟ್ಗೆ.
Then ಆಮೇಲೆ ನಾನು 3 ವೀಕ್ಸ್ ಟೈಮ್ ಕೊಟ್ಟಿದ್ದಾರೆ. ಆಮೇಲೆ ನಾನು ಚನ್ನಪಟ್ಟಣಕ್ಕೆ ಹೋಗಿ ಆರ್ಟಿಷನ್ಸ್ ಮಾತಾಡಿ ಅವ್ರಿಗೆ ಅಡ್ವಾನ್ಸ್ ಕೊಟ್ಟು ಸ್ವಲ್ಪ ಮಾಡಿಸ್ತೀವಿ.
ಹ್ಮ್ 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 ಓಕೆ
Then ಮಧುರೈಲಿ ಮಾಡಿಸ್ತೀವಿ. So I travel, relatives help ಮಾಡಿದ್ದಾರೆ.
okay.
ಆಮೇಲೆ 20-30 ಬೋರ್ಡ್ಸ್ ತಗೊಂಡು ಬಂದು ಕಂಡಕ್ಟ್ ಮಾಡಿದ್ದೀನಿ.
ಹ್ಮ್ ಹ್ಮ್
ಫಸ್ಟ್ ದಿನಾನೇ ಅವರು ಕಂಡಕ್ಟ್ ಮಾಡಿ ಆಮೇಲೆ ಸೇಲ್ ಕೊಡೋಕ್ಕಾಗತ್ತಾ, ಸೇಲ್ ಕೊಡೋಕ್ಕಾಗತ್ತಾ, ನಮ್ಗೆ ಮನೆಗೆ ತಗೊಂಡು ಹೋಗ್ಬೇಕು, ರೆಸ್ಪಾನ್ಸಿಬಿಲಿಟಿ ಏನು ಇಲ್ಲವಾ, ಏನು ಕೇಳಿ ಕೊಡ್ತೀರಲ್ವ, ನಾನು ಮನೇಲಿ ಆಡಬೇಕನ್ನ ಬೇಕಲ್ವ, ಆ ಥರ ಅವರು ಪೇ ಮಾಡಿ ತಗೊಂಡೋಗಿದ್ದಾರೆ.
ಓಕೆ. ಅಲ್ಲೂ ಆಟ ಆಡ್ಬೇಕು ಅಂತ. ಓಕೆ ಓಕೆ
Then ನಮ್ಗೆ ಯೋಜನೆ ಬಂದಿತ್ತು, there is a demand, there is a demand.
okay.
So ಹೇಳಿಕೊಡೋಕ್ಕೂ ಚಾರ್ಜ್ ಮಾಡೋಕ್ಕಾಗತ್ತೆ, ಆಮೇಲೆ ಸೇಲು ಮಾಡೋಕ್ಕಾಗತ್ತೆ, ಸೇಲು ಮಾಡೋಕ್ಕಾಗತ್ತೆ.
ಖಂಡಿತ ಮಾರ್ಲೂಬಹುದು ನೀವು ಅದನ್ನ. Okay
ಕೆಲವರು ತಗೊಂಡೋಗಿ ಮಾಡ್ತಾರೆ, ಕೆಲವರು ಹೇಳ್ತಾರೆ ಇಲ್ಲ ಆಟ ಹೇಳಿಕೊಡಿ ಸಾಕು, ನಾನು ಮನೇಲಿ ಬರ್ತ್ಕೊಂಡು ಆಡ್ತೀನಿ, ಏನು ತೊಂದರೆ ಇಲ್ಲ.
okay
ಆ ಥರನೇ ಓಲ್ಡನ್ ಡೇಸ್ಲಿ ಆಡ್ತಾರಲ್ಲವ ಆ ಥರ.
okay okay.
So
So but ಇದು ಟೋಟಲಿ ಇಮಾ ಕ್ರಿಯೇಷನ್ಸ್, ಸಾರಿ ಇಮಾ ರಿಕ್ರಿಯೇಷನ್ಸ್ ಅಂತ ಆದಿದ್ದು ಹೇಗೆ? Because ನೀವೊಂದೇನೋ ಅನ್ಕೊಂಡು ಶುರು ಮಾಡಿದ್ರಿ, ಸ್ವಲ್ಪ ಜನ ಸಪೋರ್ಟ್ ಮಾಡಿದ್ರು, ಓಕೆ, ಒಂದು ಜೀವನಕ್ಕೆ ಇದು ಬೇಕು ಅನ್ನೋದು ಗೊತ್ತಾಯ್ತು.
correct
but Bengaluru ಅಂತ ದೊಡ್ಡ ದೊಡ್ಡ ನಗರದಲ್ಲಿ ಬದುಕಬೇಕು ಅಂದ್ರೆ ದುಡ್ಡು ಬೇಕಾಗತ್ತೆ ಖಂಡಿತವಾಗಿ.
correct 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 correct
ಸೊ ಅದಕ್ಕಂತ ಒಂದು ಇಮಾ ರಿಕ್ರಿಯೇಷನ್ಸ್ ಅಂತ ನೀವೇ ಒಂದು ಸಂಸ್ಥೆ ಓಪನ್ ಮಾಡ್ತೀರಿ, ಅದು ಆಗಿದ್ದು ಹೇಗೆ ಮ್ಯಾಮ್?
correct. ಹಾಂ, ಸೊ ಏನಾಯ್ತುನಾ, name automatically it came. First we are not creating anything new, ಇದೇನು ನ್ಯೂ ಅಲ್ಲ, ಎಲ್ಲ ನಮ್ಮ ಅಜ್ಜಿ ಅವರು ನಮ್ಮ ದೊಡ್ಡವರು ಆಡಿದೆ, ಅದು ನಾವು ರೀಕ್ರಿಯೇಟೇ ಮಾಡ್ತೀನಿ.
ಹ್ಮ್ ಹ್ಮ್ ಹೌದು, ಹಳೇದೇ ಎಲ್ಲಾನು.
ನಾವು ಏನು ಒಂದು ರೂಲ್ ಆ್ಯಡ್ ಮಾಡಲ್ಲ, ರಿಮೂವ್ ಮಾಡಲ್ಲ. ಅವ್ರು ಯಾವ ಥರ ಆಡಿದಾರೋ ಆ ಥರನೇ ಚೇಂಜ್ ಮಾಡಲ್ಲ,
ಓಕೆ, ಯಾವ ರೂಲ್ಸ್ ಚೇಂಜ್ ಮಾಡಲ್ಲ, ಅದ್ರದ್ದು ಏನ್ ನಿಯಮಗಳಿತ್ತು ಹಾಗೆ ನೀವು ಅದನ್ನ ಫಾಲೋ ಮಾಡ್ತೀರಿ. ಓಕೆ.
ಆ ಥರನೇ. ಅದಕ್ಕೋಸ್ಕರನೇ recreation. If you create a new game, it's creation ಅಲ್ವಾ, ನಮ್ದು we only recreated, ಅದು ರೆಸನೇಟ್ ಆಗುತ್ತೆ.
Hmm hmm Creations, recreation. Okay,
ರೀಕ್ರಿಯೇಷನ್ ಫಾರ್ ರೆಕ್ರಿಯೇಷನ್ ಏನಾಯ್ತುನಾ, ರೆಕ್ರಿಯೇಷನ್ is one thing.
ನಿಜ.
ಪ್ಯಾರೆಂಟ್ಸ್ನ least importance ಕೊಡ್ತಾರೆ.
ಹ್ಮ್ ಹ್ಮ್
ಚಿಕ್ಕ ಮಕ್ಳಿಗೆ ಊಟ ಕೊಡ್ತಾರೆ, ಊಟ ಏನು ತೊಂದರೆ ಇಲ್ಲ, ಓಕೆ, ಹೆಲ್ತ್ ನೋಡ್ತಾರೆ, ಎಜುಕೇಷನ್ ಕೊಡ್ತಾರೆ, ಬಟ್ ರೆಕ್ರಿಯೇಷನ್ ಕೊಡಲ್ಲ.
ಓಕೆ ಓಕೆ. ಓ <laughs>
ಓಕೆ, ಚಿಕ್ಕ ಮಕ್ಳಿಗೆ recreation is as important as health, as important as education.
ನಿಜ.
Because recreation ಏನಾಗುತ್ತೆ, ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ.
ಹ್ಮ್ ಹ್ಮ್
They play with other children, they learn lot of things, interpersonal skills improve ಆಗುತ್ತೆ. ರೆಕ್ರಿಯೇಷನ್ ಕ್ರಿಯೇಷನ್ ಬರುತ್ತೆ.
ಓಕೆ.
ಅದಕ್ಕೋಸ್ಕರನೇ I want to be the mother of recreation.
Because mothers ಏನು ಮಾಡ್ತಾರೇನೋ, ಅವ್ರಿಗೆ ರೆಕ್ರಿಯೇಷನ್ ಇಂಪಾರ್ಟೆನ್ಸೇ ಇಲ್ಲ, ಗೊತ್ತಿಲ್ಲ.
ಗೊತ್ತೂ ಇರೋಲ್ಲ ಕೆಲವೊಬ್ಬರಿಗೆ.
ಅವ್ರಿಗೆ ಸ್ಕೂಲ್ ಹೋಗ್ಬೇಕು, ಒಂದು ಟ್ಯೂಷನ್ ಹೋಗ್ಬೇಕು, ಆಮೇಲೆ ಸ್ಪೆಷಲ್ ಕ್ಲಾಸಸ್, ಆಮೇಲೆ ಟ್ಯೂಷನ್ ಕ್ಲಾಸಸ್,
ಹೆಲ್ತ್ ಚೆನ್ನಾಗಿರ್ಬೇಕು.
ಆರ್ಟ್, ಕ್ರಾಫ್ಟ್, ಆ ಥರ ತುಂಬ ಪ್ರೆಷರ್ ಮಾಡ್ತಾರೆ. ಚಿಲ್ಡ್ರನ್ಗೆ ಚೈಲ್ಡ್ಹುಡ್ ಮೆಮರಿ ಬೇಕಲ್ವಾ? ನಮ್ಗೆ ಎಷ್ಟು ಚೈಲ್ಡ್ಹುಡ್ ಮೆಮರಿ ಇದೆ.
ಖಂಡಿತ,
ಇದು ಇವಾಗ ಚಿಲ್ಡ್ರನ್ಗೆ ಚೈಲ್ಡ್ಹುಡ್ ಮೆಮರಿನ ಟ್ಯೂಷನ್ ಪಾಪ ಅಲ್ವಾ?
ನಿಜ ನಿಜ ನಿಜ.
ಅದಕ್ಕೋಸ್ಕರನೇ I want to be the mother of recreation. So I ma recreation,
Okay, Aima recreation. Okay, yes ma'am.
recreation for recreation.
Okay, ನಿಮ್ಗೊಂದು ಥಾಟ್ ಪ್ರಾಸೆಸ್ ಬಂದಿದ್ದಾಯ್ತು ಈ ರೀತಿ ಮಾಡಬೇಕು ಅಂತ, ಒಂದು ನಿಮ್ಮದೇ ಸಂಸ್ಥೆ ಓಪನ್ ಮಾಡಿದ್ರಿ, ಎಲ್ಲವೂ ಆಯಿತು. ಈಗ ಇಲ್ಲಿಗೆ ಯಾವ ಏಜ್ ಗ್ರೂಪ್ ಅವರೆಲ್ಲ ಬರ್ತಾರೆ? ಬರೀ ಮಕ್ಕಳೇ ಬರ್ತಾರಾ ಅಥವಾ ದೊಡ್ಡವರು ಬರ್ತಾರಾ? ಅಂಡ್ ಹೇಗೆ ಚಾರ್ಜ್ ಮಾಡ್ತೀರಿ ನೀವು?
So we realise that it's for all ages, 3 years and above ಆಡೋಕ್ಕಾಗತ್ತೆ. But 3 years to first summer camp ಆ ಥರ ಶುರು ಮಾಡಿದ್ದೀನಿ. Summer camp we used to do it only for 5 years to 15 years.
ಬರೀ ಸಮ್ಮರ್ ಕ್ಯಾಂಪ್ ಮಾತ್ರ ಅದು?
ಬರೀ ಸಮ್ಮರ್ ಕ್ಯಾಂಪ್ ಮಾತ್ರ ಇಲ್ಲೇನೆ ಶುರು ಮಾಡಿದ್ದೀನಿ. ಅಲ್ಲಿ ಜಸ್ಟ್ 5 years to 15 years ಮಾತ್ರ ಆ ಥರ ಶುರು ಮಾಡ್ತೀನಿ. ಅವ್ರ ಜೊತೆ ಅಜ್ಜಿ ಬರ್ತಾರೆ, ಅವ್ರು ಕೂತ್ಕೊಂಡು ಆಡ್ತಾರೆ, ಅಜ್ಜಿ ಬರ್ತಾರೆ, then ಅಮ್ಮ ಬರ್ತಾರೆ, then everybody wanted to play.
ಹ್ಮ್ ಹ್ಮ್ ಅಜ್ಜಿರು ಬರ್ತಾರೆ.
Then only we realise this games are really for all ages. Then ಅಲ್ಲಿಂದ ಅವರೇ ಹೇಳ್ತಾರೆ, ಮನೆಗೆ ಬಂದು ಒಂದು ಗೆಟ್ ಟುಗೆದರ್ ಇದೆ, ಮಾಡೋಕ್ಕಾಗತ್ತಾ?
okay. <laughs> ಓ ನೈಸ್.
50 ಇಯರ್ ಬರ್ತ್ಡೇ ಇರುತ್ತೆ, ಮಾಡೋಕ್ಕಾಗತ್ತಾ? ಬರ್ತ್ಡೇ ಎಲ್ಲ ಮಾಡೋಕ್ಕಾಗತ್ತಾ? ಅಲ್ಲಿ ತುಂಬ ಎಮೋಷನ್ ಸಿಕ್ಕತ್ತೆ. ಅವರು ಅಜ್ಜಿ ಅವರು ಇದು ಹೇಳಿಕೊಡ್ತಾರೆ, ಬಾಂಡಿಂಗ್ ಆಗತ್ತೆ.
ಖಂಡಿತ
ಅಜ್ಜಿ ವೆರಿ ಪ್ರೌಡ್ and children feel, ಓ ಅಜ್ಜಿ ನಿಮ್ಗೆ ಇದೆಲ್ಲ ಗೊತ್ತಾ, ನಮ್ಗೆ ಗೊತ್ತೇ ಇಲ್ಲ ಅಂತ.
ಅಲ್ವಾ? ನಿಜ. <laughs>
ನಮ್ಗೆ ತುಂಬ ಅಜ್ಜಿ ನಮ್ಗೆ ಹ್ಯಾಂಡ್ ತಕೊಂಡು ಹೇಳ್ತಾರೆ, ಟಿಯರ್ಸ್ ಇನ್ ಐಸ್, ತುಂಬ ಒಳ್ಳೇದು ಮಾಡಿದೀಯಮ್ಮ, ನಮ್ಗೆ ಬಾಂಡ್ ಮಾಡೋಕ್ಕಾಗತ್ತೆ, ನಮ್ಗೆ ಗೊತ್ತೇ ಇಲ್ಲ ಈ ಥರ ಬಾಂಡ್ ಮಾಡೋಕ್ಕಾಗತ್ತೆ.
ಓ ಖಂಡಿತ ಅಲ್ವಾ?
ಅವಳು ಮೊಬೈಲ್ ನೋಡ್ತಾಳೆ, ನಾನು ಟಿವಿ ನೋಡ್ತೀನಿ, ನಾನು ಅವ್ನಿಗೆ ಊಟ ಕೊಡ್ತೀನಿ, ಬಾಂಡಿಂಗ್ ಏನೂ ಆಗಲ್ಲ. ಸೊ ಆ ಥರ then we realise everybody can play.
ನಿಜ.
So we have lot of different packages. So we are a social enterprise. ಅಂದರೆ we want to recover our cost only. ಇದು ಸಸ್ಟೈನ್ ಆಗಿ ಹೋಗ್ಬೇಕು ಅಷ್ಟೇ. ಅಸ್ ಮೀನ್ ಕಾಸ್ಟ್ ರೆಕವರ್ ಆಗಬೇಕು ಅಷ್ಟೇ.
ಹೌದು ಹೌದು.
ಕಾಸ್ಟ್ ನಮ್ಮ ಟ್ರಾವೆಲ್ ಕಾಸ್ಟ್ ಇದು ರೆಕವರ್ ಆಗಬೇಕು. ಸೊ ನಮ್ಗೆ ಮೆಜಾರಿಟಿ NGOs ಬರ್ತಾರೆ.
ಹ್ಮ್ ಹ್ಮ್
NGOs are the first ones who embraced this.
O, NGOಗಳು ಹೆಚ್ಚಾಗಿ ಬರ್ತಾರೆ ಹಾಗಾದ್ರೆ.
NGOಗಳು, because ಅವರು ತುಂಬ ಹಳ್ಳಿ ಜನ ಇರ್ತಾರೆ, ಮಕ್ಕಳಿದಾರಲ್ವ, ಅವ್ರಿಗೆ ರೂಲ್ಸ್ ಗೊತ್ತಾಗತ್ತೆ, ಅವ್ರಿಗೆ ಬಾಂಡಿಂಗ್ ಬರುತ್ತೆ, ಅವ್ರು ಕೂತ್ಕೊಂಡು ಆಡ್ತಾರೆ, ಇಂಟರ್ಪರ್ಸನಲ್ ಸ್ಕಿಲ್ಸ್ ಡೆವಲಪ್ ಆಗುತ್ತೆ. ಇದೆಲ್ಲ NGOವೇ ನಮಗೆ ಹೇಳಿದ್ದು. okay, So NGOಸ್ಗೆ fixed rate charge ಮಾಡ್ತೀನಿ.
Okay okay okay.
ಅವ್ರ ಕಡೆ ಹೇಳ್ತೀನಿ, ಜಸ್ಟ್ ಕಾಸ್ಟ್ ಕವರ್ ಮಾಡಿನ. Cost includes travel cost, item usage cost. ನಮ್ಮ ಹುಣಸೆ ಬೀಜ ಇದೆಲ್ಲ ತಗೊಂಡು ಹೋಗ್ತೀನಲ್ವ, ಅದೆಲ್ಲ ಇಲ್ಲಿ ಅಲ್ಲಿ ಹೋಗುತ್ತಲ್ವ, ಬೇಸಿಕ್ ಆಗುತ್ತೆ.
ಚಿಕ್ಕ ಪುಟ್ಟ ಏನ್ ಬೇಸಿಕ್ ಆಗಿ ಬೇಕಾಗುತ್ತೋ ಆ ಚಾರ್ಜಸ್.
ಸೊ ಮಿನಿಮಮ್ 3000 ಅಷ್ಟೇ ಚಾರ್ಜ್ ಮಾಡ್ತೀನಿ.
ಓಕೆ
3000 ಅವ್ರು ಎಷ್ಟು ಜನ ಬೇರಲ್ಲಿ ಆಟಕ್ಕಾಗತ್ತೆ, 30 ಜನನಾಲು ಸರಿ, 300 ಜನನಾಲು ಸರಿ.
ಓಕೆ. ಸೊ ಅಂದ್ರೆ ಆ ಎಂಟೈರ್ ಟೀಮಿಗೆ ನೀವು ಎಷ್ಟು ಜನ ಆದ್ರೂ ಸರಿನೇ, ಸೊ 3000 ಮಾಡ್ತೀರಿ.
ಫಾರ್ NGOಸ್ಗೆ ಆ ಥರ ಚಾರ್ಜ್ But there are lot of paid schools and rich clubs are there, they will also use us.
ಓಕೆ.
At that time we will charge 250 rupees per person for 3 hours.
Okay, ಈ ಕ್ಲಬ್ಗಳಲ್ಲಿ ಇವರೆಲ್ಲ ಇರುವಂಥವ್ರಿಗೆ.
3 hours we make them play 10 games minimum.
ಹ್ಮ್ ಹ್ಮ್
ತುಂಬ ಚೆನ್ನಾಗಿದೆ, full games only, outdoor games, group games, gilli ದಂಡು ಆ ಥರ.
<laughs> okay,
It will be better than normal sports day kind of thing. ಅದು ಆ ಥರ ಪೆರ್ ಹೆಡ್ ಆ ಥರ ಚಾರ್ಜ್ ಮಾಡ್ತೀನಿ.
exactly exactly.
ಸ್ಲ್ಯಾಬ್ ರೇಟ್ ಕೂಡ ಇದೆ. ಇದು ಎರಡೇ model. Then sometimes even corporate events they're calling us, corporate family fun day, Friday, ಆ ಥರ ಟೀಮ್ ಔಟಿಂಗ್ ಆ ಥರ ಇದೆ.
Hmm correct, ನಿಜ. ಅವ್ರದ್ದು ಟೀಮ್ ಔಟಿಂಗ್ಸ್ ಎಲ್ಲ ಇರುತ್ತೆ.
ಅದು depends on place. Then strategy session ಮಾಡೋಕ್ಕೆ ಕೂಡ
ಬಟ್ ಪ್ರಾಬ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಪರ್ ಹೆಡ್ ಅಲ್ಲೂ 200 ಅಥವಾ 300 ಅಂತಾನು ಎಕ್ಸ್ಪೆಕ್ಟ್ ಮಾಡ್ಬೋದು. It depends ಎಷ್ಟು ಜನ ಇರ್ತಾರೆ ಅನ್ನೋದ್ರ ಮೇಲೆ.
it depends. Sometimes what happens, floating crowd ಇದೆ, ಅವ್ರಿಗೂ 2 ಅವರ್ಸ್ ಸ್ಪೆಂಡ್ ಮಾಡೋಕ್ಕಾಗಲ್ಲ.
ಹೌದು.
Then we will even charge big big apartment societies will invite us. ಅವ್ರಿಗೆ ಗೊತ್ತಿಲ್ಲ ಜನ ಬರ್ತಾರಾ ಬರಲ್ಲವ ಗೊತ್ತಿಲ್ಲ.
ಓ,
ಅವ್ರು ನಮ್ಗೆ ಹೇಳ್ತಾರೆ ಯಾವ ಥರ ಚಾರ್ಜ್ ಮಾಡೋಕ್ಕಾಗತ್ತೆ. Then we will tell either you pay us 5,000, we don't count head, or we will only give tickets and make people play. Per game just 20 ರುಪೀಸೇ charge ಮಾಡ್ತೀನಿ.
that's it.
ನಿಮ್ಗೆ ಗೊತ್ತಿಲ್ಲಲ್ಲವ, ಮಾಲೆಲ್ಲ 50 rupees, 150 rupees charge ಮಾಡ್ತಾರೆ.
Okay okay. ಅಲ್ಲೆಲ್ಲ ಸಿಕ್ಕಾಪಟ್ಟೆ ದುಡ್ಡು ಇರುತ್ತೆ. ಬಟ್ ಹೇಗೆ ಮ್ಯಾಮ್, ಈಗ family, ನಾವು ಮನೇಲಿ ಇದೀವಿ, ನಮ್ಮ ಮನೇಲಿ ಇಬ್ರು ಮಕ್ಕಳಿದ್ದಾರೆ, ಸೊ ಬರೀ family ಅಷ್ಟೇ ಬರ್ಬೋದಾ? ಅವ್ರಿಗೆ ಹೇಗೆ ಚಾರ್ಜ್ ಮಾಡ್ತೀರಿ?
family ಕೂಡ ಆ ಥರನೇ. ಫ್ಯಾಮಿಲಿಗೆ one full family we charge only 500 rupees because we really want to promote grandparents and grandchildren playing. Okay, ಅಜ್ಜಿ 3 ಅವರ್ಸ್ ಅಜ್ಜಿ ಕರ್ಕೊಂಡು ಬಂದಿದ್ದಾರೆನ, just will charge 500 only, even if you come 7 people, 6 people and all.
ಓ, ಅಜ್ಜ ಅಜ್ಜಿ ಅಂದ್ರೆ ಬರಬೇಕು ಅಂತ. O, main ಆಗಿ ಅಜ್ಜ ಅಜ್ಜಿರ್ ಇರಬೇಕು.
ಅಜ್ಜಿ ಅಜ್ಜಿ ಇದ್ದರೆ ನಮ್ಗೆ ಖುಷಿ ಆಗುತ್ತೆ.
ಓಕೆ
ಸೊ ಅಜ್ಜಿ ಡಿಸ್ಕೌಂಟ್ ಕೊಡ್ತೀನಿ. Otherwise we will charge same 250 rupees per head for 3 hours.
Okay. So ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ರೆ ಅಜ್ಜಿರ್ ಬಂದ್ರೆ ಫುಲ್ ಡಿಸ್ಕೌಂಟ್ ಇದು ಅಲ್ವಾ?
ಅಜ್ಜಿಗೆ ಫುಲ್ ಡಿಸ್ಕೌಂಟ್ because
but concept ಚೆನ್ನಾಗಿದೆ ಅಲ್ವಾ? ಅಂದ್ರೆ
ಕರೆಕ್ಟ್ ಕರೆಕ್ಟ್.
ಅವರಿಂದಾನೇ ಕಲ್ತಿರುವಂತ ಆಟಗಳನ್ನ ಅವ್ರ ಜೊತೆಗೆ ಆಡೋದೇ ಒಂದು ಮಜಾ ಅಲ್ವಾ?
ಮಜಾ ಮಜಾ, ಅದು ನಮ್ಗೆ ಖುಷಿ ಆಗುತ್ತೆ Because ಅವರು ಗ್ರ್ಯಾಂಡ್ ಚಿಲ್ಡ್ರನ್ ಕೂತ್ಕೊಂಡು ನೋಡೋಕ್ಕೆ ಚೆನ್ನಾಗಿದೆ.
ನಿಜ.
ಸೊ ಆ ಥರ.
ಓಕೆ, ಬಟ್ ಹೇಗೆ ಮ್ಯಾಮ್ ನಿಮಗೆಲ್ಲ ಅಂದ್ರೆ ನೀವು ಹೇಳಿದ್ರಿ ಆಗ್ಲೇ ಕಂಪನಿಲಿ ಕೆಲಸ ಮಾಡ್ತಾ ಇದ್ದವರು ಅದನ್ನ ಬಿಟ್ಟು ನಿಜವಾದ ಬದುಕು ಏನು ಅಂತ ಅರ್ಥ ಮಾಡ್ಕೊಂಡು ನಾನು ಈ ಕಡೆಗೆ ಹೆಜ್ಜೆ ಹಾಕಿದೆ ಅಂತ ಹೇಳಿದ್ರಿ. ಸೊ ನಿಮ್ಮ ಬದುಕನ್ನ ನಡೆಸೋದಕ್ಕೆ ಮತ್ತೆ ಇಲ್ಲಿ ಸ್ಟಾಫ್ಸ್ ಇದ್ದಾರೆ ಅಥವಾ ಇಲ್ಲಿ ಮೇಂಟೆನೆನ್ಸ್ ಇರುತ್ತೆ, ನಿಮಗೊಂದಷ್ಟು ಬಂಡವಾಳ ಇರುತ್ತೆ, ಜೊತೆ ನಿಮ್ಮ ಖರ್ಚು, ಇದೆಲ್ಲ ನಿಭಾಯಿಸೋಕೆ ಸಾಧ್ಯ ಆಗುತ್ತಾ ಈ ಒಂದು?
Actually I am not taking salary from this, but ಇದು ಸಸ್ಟೈನಬಲ್ ಆಗುತ್ತೆ ನಮ್ಗೆ.
hmm
ಮೋರ್ ದೆನ್ ನಮ್ಮ ಸ್ಯಾಲರಿ, ನಮ್ಮ ಸ್ಟಾಫ್ ಸ್ಯಾಲರಿ ಕೊಡಬೇಕು, ರೆಂಟ್ ಕೊಡಬೇಕು, ಆರ್ಟಿಷನ್ಸ್ ಮನಿ ಕೊಡಬೇಕು. ಇದೆಲ್ಲ ಆರ್ಟಿಷನ್ಸ್ ಮಾಡ್ತಾರಲ್ಲವ, ವುಡ್, ಕಲರ್, ಆರ್ಟಿಷನ್ಸ್ ಕೊಡಬೇಕು.
ಹ್ಮ್ ಹ್ಮ್ ಅವ್ರಿಗೆ ಕೊಡ್ಬೇಕಾಗತ್ತೆ
ಅಷ್ಟೇ ಸಾಕು, ಅದು ಸಸ್ಟೈನಬಲ್ ನಮ್ಗೆ. ಓಕೆ, ಅದು ನಮ್ಗೆ ಸಸ್ಟೈನಬಲ್ ಅಲ್ವಾ? ಸೊ ನಮ್ಗೆ mostly money comes from conducting workshops. ಇದು ಸೇಲ್ ಮಾಡಿ ಏನು ಅಷ್ಟು ಪ್ರಾಫಿಟ್ ಬರಲ್ಲ.
ವರ್ಕ್ಶಾಪ್ ಮಾಡೋದ್ರಿಂದ.
ಹ್ಮ್
ಯಾಕಂದ್ರೆ ಇದು ಚನ್ನಪಟ್ಟಣ ಆ ಥರ ವಿಲೇಜ್ ಕಡೆ ಮಾಡ್ತೀನಿ, ವಿಲೇಜ್ ಕಡೆ ಮಾಡ್ತೀನಿ. ಅಲ್ಲಿಂದ ಇಲ್ಲಿ ಟ್ರಾನ್ಸ್ಪೋರ್ಟ್ ಆಗುತ್ತೆ, ಅಲ್ಲಿ ಇಲ್ಲಿ ಸ್ಟೋರೇಜ್ ಆಗುತ್ತೆ. ಅದಕ್ಕೋಸ್ಕರ ಇದು ಒನ್ ಬೋರ್ಡ್ 150 ರುಪೀಸ್ ಅಷ್ಟೇ, ಇದು 380 ರುಪೀಸ್ ಅಷ್ಟೇ.
ಹ್ಮ್ ಹ್ಮ್ ಓಕೆ okay
ಅದು wood, carpenter charge, artisan charge, transport cost ಅಷ್ಟೇ ಬರುತ್ತೆ.
okay
ಸೊ ನಮ್ಗೆ majority revenue should come from workshop. Workshop ಮಾಡಿ ಆಮೇಲೆ ಅವ್ರು ಬೇಕನ್ನ ತಗೊಂಡು ಹೋಗುತ್ತಾರೆ.
ವರ್ಕ್ಶಾಪ್ಗಳಿಂದ.
ಓಕೆ, ನಮ್ಗೆ 4 ವೀಕ್ಸ್ 4 ಕಡೆ ವರ್ಕ್ಶಾಪ್ ನಡ್ತಾ ಐತೆ ರೆಗ್ಯುಲರ್ಲಿ.
ಓಕೆ
ಸೊಸೈಟಿ ಸಪೋರ್ಟ್ಸ್ ನಮ್ಗೆ ಫಸ್ಟ್ ಸ್ಯಾಟರ್ಡೆ ಪ್ರತಿ ವೀಕೆಂಡ್ ಇದೆ.
ಓಕೆ ಪ್ರತಿ ವೀಕೆಂಡು ನೀವು ಮಾಡ್ತೀರಿ?
ಫಸ್ಟ್ ಸ್ಯಾಟರ್ಡೆ ಸಂಡೇ ಭೂಮಿ ಕಾಲೇಜ್ ಸರ್ಜಾಪುರ್ ರೋಡ್ ಮಾಡ್ತೀನಿ.
ಓಕೆ.
ಸೆಕೆಂಡ್ ವೀಕ್ ಪೂರ್ಣ ಸಂತೆ ಯಲಗಂಕ ಮಾಡ್ತೀನಿ. ಥರ್ಡ್ ವೀಕ್ ರಾಹಿಕನ್ನ Bhoomi college Saturday Sunday. Then last week somewhere Bangalore Creative Circus ಕರ್ಕೆ ಒಂದು Yeshwanthpur some places. So like that 4 corners of Bangalore regular ಬರ್ತಾ ಇನ್ನು ರೆಗ್ಯುಲರ್ ಮಕ್ಳಿಗೆ ಗೊತ್ತಾಗಬೇಕಲ್ವಾ?
ಹ್ಮ್ ಹ್ಮ್ ನಿಜ, ವೆರಿ ಗುಡ್ ಅಲ್ಲ. ಅಂದ್ರೆ ಪ್ಲಾನ್ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ ನೀವು. ವೀಕ್ ಡೇಸ್ ಎಲ್ಲ ಅವರು ಇಲ್ಲಿದ್ದು ಈ ಒಂದು ಕೆಲಸ ನೋಡ್ಕೋತಾರೆ. ಅಂದ್ರೆ ಇಲ್ಲಿ NGOಗಳು ಮಕ್ಕಳು ಬರ್ತಾರೆ, ಅಥವಾ ದೊಡ್ಡವರು ಇರ್ಬೋದು, ಅಥವಾ ಫ್ಯಾಮಿಲಿಗಳಿರ್ಬೋದು, ಅವ್ರು ಹೇಳ್ದಂಗೆ ಕ್ಲಬ್ ಮೆಂಬರ್ಸ್ ಇರ್ಬೋದು, ಅಥವಾ ಕಾರ್ಪೊರೇಟ್ ಜನ ಇರ್ಬೋದು.
Correct, correct. Corporate 5 days,
ಸೊ ಅವರು ಇದ್ದೇ ಇರ್ತಾರೆ. ಸೊ ಇಲ್ಲಿ ಈ ರೀತಿ ಇದನ್ನ ಸಾಗಿಸ್ತಾರೆ. ಆ್ಯಂಡ್ ವೀಕೆಂಡ್ಸ್ ಅಲ್ಲಿ ಇವ್ರ ಪ್ಲಾನ್ ನೋಡಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಒಂದೊಂದು ವಾರ ಒಂದೊಂದು ಕಡೆಗೆ ಅನ್ನೋದು ಫಿಕ್ಸ್ ಮಾಡ್ಕೊಂಡಿದ್ದಾರೆ.
4 corners of Bangalore.
ಅಲ್ಲಿ ವರ್ಕ್ಶಾಪ್ಸ್ ಮಾಡೋದು.
ಹ್ಞೂ
ಸೊ ಅಲ್ಲಿಂದನೂ ಒಂದಷ್ಟು ಆದಾಯ ಆಗುತ್ತೆ. ಆದಾಯ ಜೀವನಕ್ಕೂ ಬೇಕು, ಇದನ್ನ ಮುಂದುವರಿಸೋದಕ್ಕೂ ಬೇಕು. ಬಟ್ ಇದು ತುಂಬಾ ಚೆನ್ನಾಗಿ ಡಿಸೈನ್ ಮಾಡ್ಕೊಂಡಿದ್ದೀರಾ, ಇದನ್ನ ಹೇಗೆ ಪ್ರಮೋಟ್ ಮಾಡಬಹುದು ಅನ್ನೋಂಥದ್ದು.
ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್. ಹ್ಞೂ ಅದು ಟ್ರಾನ್ಸ್ಪೋರ್ಟ್ ಕಾಸ್ಟ್ ಕವರ್ ಆಗುತ್ತೆ.
ವೆರಿ ನೈಸ್ ಮ್ಯಾಮ್.
ಸೇಲ್ ಮನಿ ಇದು ಮಾಡಿಸೋದಕ್ಕೆ ಆರ್ಟಿಸನ್ಸ್ಗೆ ಹೋಗುತ್ತೆ. ಚೆನ್ನಾಗಿ ಸಮ್ವೇರ್ ಸಸ್ಟೈನಬಲ್.
ಒಟ್ನಲ್ಲಿ ಎಲ್ರಿಗೂ ಒಂದು ಬದುಕಿಗೆ ದಾರಿ ಆಗುತ್ತೆ ಅಂತೀರಿ ಒಟ್ನಲ್ಲಿ ಅಲ್ವಾ?
ಕರೆಕ್ಟ್ ಕರೆಕ್ಟ್, correct.
Very nice, very nice one.
ಆ ಥರ sustainable ಆಯ್ತು.
But okay okay ಇದ್ರದ್ದು ಪ್ಲಾನ್ಸ್ ಏನಿದೆ ಅಂದ್ರೆ ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ಸ್ ಏನಿದೆ ನಿಮ್ದು?
That is the little bit of a challenge. So expand ಮಾಡೋಕ್ಕೆ ಸ್ವಲ್ಪ ಡಿಫಿಕಲ್ಟ್, because ನಮ್ಗೆ ನೀವೇ ಹೇಳಿದಿರಲ್ವಾ, ಜನಕ್ಕೆ 9 to 5 ಜಾಬೇ ಇಷ್ಟ,
ಜನರಿಗೆ 9 to 5 job ಅದೊಂಥರ ಸೆಕ್ಯೂರ್ಡ್ ಜಾಬ್, ಯಾಕೆ ಬಿಡಬೇಕು ಅನ್ನೋದಿರುತ್ತೆ.
ಇಷ್ಟ, ಸೆಕ್ಯೂರ್ ಜಾಬ್ ಇಷ್ಟ. ಅದು ಆಮೇಲೆ ಅವ್ರಿಗೂ ಸ್ವಲ್ಪ ಆಫೀಸ್ ಹೋಗಿ ಟೈ ಇದು ಇಟ್ಕೊಂಡು ID card ಇಟ್ಕೊಂಡು ಮಾಡೋಕ್ಕೆ ಅವ್ರಿಗೂ ರಿಲೇಟಿವ್ಸ್ಗೂ ಚೆನ್ನಾಗಿ ಕಾಣಿಸ್ತೆ.
ಓಕೆ, <laughs>
ಇಲ್ಲಿ ನಮ್ಮ ರಿಲೇಟಿವ್ಸೇ ನಮ್ಗೆ ಹೇಳ್ತಾರೆ, ಅವಳೇನು ಮಾಡ್ತಾಳೋ, ಅವಳಿಗೆ ತಲೆ ಅವಳಿಗೆ ಸರಿ ಇಲ್ಲ, ಅವಳು corporate job lakhs and lakhs earning ಮಾಡ್ತಾಳೆ, ಕಾರ್ಲ್ ಹೋಗ್ತಾಳೆ, ಇಲ್ಲೆಲ್ಲ ಇಟ್ಬಿಟ್ಟು ಸ್ಟ್ರೀಟ್ಲ ಸೈಕಲ್ ಟೈರ್ ಹೊಡ್ಸ್ಕೊಂಡು ಓಡ್ತಾಳೆ, ಆ ಥರ ಹೇಳ್ತಾರೆ.
ಸರಿ ಇಲ್ಲ ಅಂತ. ಓಕೆ,
ಅದಕ್ಕೋಸ್ಕರನೇ ನಮ್ಗೆ ರೆಗ್ಯುಲರ್ ಎಂಪ್ಲಾಯಿ ಸಿಕ್ಕಲ್ಲ.
ನಿಜ.
But nevertheless we get lot of volunteers. Weekend ಎಲ್ಲ ಇದಲ್ವ, ಇಲ್ಲಿ ಸ್ಕೂಲ್ ಇವೆಂಟ್ ಎಲ್ಲ ನಾನು ಅಮುದಾನೇ ಮ್ಯಾನೇಜ್ ಮಾಡ್ತೀನಿ. ವೀಕೆಂಡ್ ಕಾರ್ಪೊರೇಟ್ people ವಾಲಂಟಿಯರ ಬರ್ತಾರೆ, ಅವ್ರಿಗೂ ತುಂಬ ಚೆನ್ನಾಗಿದೆ, ಒಂದು ಮಕ್ಕಳೋಡ ಆಟ ಆಡೋಕ್ಕೆ ಎಲ್ಲ ಚೆನ್ನಾಗಿದೆ.
ಓಕೆ,
ಸೊ That is why we couldn't expand.
Hmm hmm
We could sustain, but ನಮ್ಗೊಂದು ಡ್ರೀಮ್ ಇದೆ.
ಹ್ಮ್
ರಿಯಲಿ ಎಲ್ಲ ಥೀಮ್ ಪಾರ್ಕ್ ಹೋಗ್ತಾರಲ್ವಾ, ಆ ಥರ ಸಮ್ ಪ್ಲೇಸ್ ಇರಬೇಕು.
ಹೌದು ಹೌದು.
ಅಲ್ಲಿ ಸೆಟಪ್ ಮಾಡಿ ಎಲ್ಲರೂ family ಆಯ್ತು ಬಂದು ಕೂತ್ಕೊಂಡು ಆಡಬೇಕು.
ಓಕೆ, ಸೊ ಎಲ್ಲಿ? Very nice, very nice ma'am, very nice.
ಅದು ಥೀಮ್ ಪಾರ್ಕ್ ಎಲ್ಲ ಕಡೆ ಹೋಗ್ತಾರಲ್ವಾ, ಮಾಲ್ ಹೋಗ್ತಾರೆ, ಆ ಥರ. ಅದು ನೋಡಲ್ಲ, ನಮ್ಮ ಡ್ರೀಮ್ ನಮ್ಮ ಲೈಫ್ ಸ್ಟೈಲ್ನ ಮಾಡಲ್ಲ, somebody will make it happen.
<laughs> Definitely definitely. But idea ತುಂಬ ಚೆನ್ನಾಗಿದೆ. ಐಡಿಯಾ ಅನ್ನೋದಕ್ಕಿಂತ ಅದನ್ನ ಮತ್ತೆ ನೀವು ಮುಂದಿನ ಪೀಳಿಗೆ ಕೊಡಬೇಕು ಅನ್ನೋ ಒಂದು ಹಠ ಇದೆಯಲ್ಲ, ಅದು ತುಂಬ ತುಂಬ ಜನರಿಗೆ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ. ಅಫ್ಕೋರ್ಸ್ ವಾಹಿನಿ ನೋಡ್ತಾ ಇರೋರ್ಗೂ ಕೂಡ ಅನಿಸ್ತಿರಬಹುದು ಇದು. ನಿಮ್ಗೆ ಏನು ಅನಿಸ್ತಾ ಇದೆ ಈ ರೀತಿಯಾದಂಥ ಒಂದು ಬದುಕನ್ನ ಅವ್ರು ಕಟ್ಕೊಂಡಿದ್ದಾರೆ, ಅದು ನಿಮ್ಗೆ ಹೇಗೆ ಅನಿಸ್ತಾ ಇದೆ ಅನ್ನೋಂಥದ್ದನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಬಹುದು, ಕಮೆಂಟ್ ಮಾಡಿ. ಎಸ್ ಮ್ಯಾಮ್, ಎಷ್ಟು ಹೇಳ್ತೀವಲ್ಲ, ನಮ್ಮ ಹಳೇ ವಿಚಾರಗಳು ಸಾಕಷ್ಟಿದೆ. ಬರೀ ಆಟ ಅಂತಲ್ಲ, ಊಟದಲ್ಲೂ ಅಷ್ಟೇ ಇದೆ, ನಮ್ಮ ಸಂಪ್ರದಾಯ ಪರಂಪರೆ ಸಾಕಷ್ಟಿದೆ. ಬಟ್ ಎಸ್, ನೀವು ಅದರಲ್ಲಿ ಒಂದು ಭಾಗನ ಆರಿಸಿ ಇವತ್ತು ಮುಂದಿನ ಪೀಳಿಗೆಗೆ ಪರಿಚಯ ಮಾಡಿಕೊಡ್ತಾ ಇದ್ದೀರಿ.
Culture. ಹ್ಞೂ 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 ಹ್ಞೂ
So thank you very much ಆ ವಿಷಯಕ್ಕೆ. ಮುಂದೆ ಇನ್ನೂ ಸಾಕಷ್ಟು ಈ ಆಟದ ಮನೆ ಏನಿದೆ ಇನ್ನು ಹೆಚ್ಚಾಗಿ ಬೆಳೀಲಿ. ಸೊ ಇಮಾರಿ ಕ್ರಿಯೇಷನ್ಸ್ ಇನ್ನೂ ಹೆಚ್ಚಾಗಿ ದೊಡ್ಡದಾಗಿ ಬೆಳೀಲಿ ಅಂತ ನಾವು ಆಶಿಸ್ತೀವಿ ma'am. Thank you so much.
ಹ್ಞೂ thank you very much, thank you very much,
ಬದುಕಿನ ರುಚಿನ ಇನ್ನೂ ರುಚಿ ಮಾಡ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you ma'am, thank you so much.
thank you, thank you. ಹಾಂ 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 ಒಂದು game ಆಡಲಾ?
ಖಂಡಿತ ಮ್ಯಾಮ್, ಖಂಡಿತ ಆಡೋಣ ಒಂದು game, ಸ್ವಲ್ಪ ಹಂಗೆ ನೋಡೋಣ ಬನ್ನಿ ಮ್ಯಾಮ್, ಆಡೋಣ ಹಾಗಿತ್ತಂದ್ರೆ.
Okay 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 okay. Star game, simplest game ಇದು. ಎಲ್ಲ ಸೌತ್ ಇಂಡಿಯಾ ದೇವಸ್ಥಾನದಲ್ಲೇ ಇದೆ.
ಇದು ಅಲ್ವಾ? ಹೌದೌದು, ಸ್ಟಾರ್ದು.
ದೇವಸ್ಥಾನದಲ್ಲಿ ಬೆರಂಡಾಲ ಬರೆದಿದ್ದಾರೆ.
Okay ma'am,
okay, ಅದು ಓಲ್ಡನ್ ಡೇಸ್ ಅವರು after praying to God they used to come sit out and play with fellow human being.
ಹೌದು ಅಲ್ವಾ?
ಅದಕ್ಕೋಸ್ಕರನೇ ಅವರು ಪೂಜೆ ಎಲ್ಲ ಮಾಡಿ ಅವ್ರು ಹೇಳ್ತಾರಲ್ವಾ ದೇವಸ್ಥಾನ.
ಪೂಜೆ ಎಲ್ಲ ಮಾಡಿದಾದ್ಮೇಲೆ ಬಂದು ಕೂತ್ಕೊಳ್ತಾರೆ. ಈಗಲೂ ದೇವಸ್ಥಾನಗಳ ಹತ್ರ ಇದೆ. ಬಹುಶಃ ನೀವು ಕಟ್ಟೆ ಮೇಲೆ ಕೂತ್ಕೊಂಡಿದ್ರೆ ಅಲ್ಲಿ ಕೆತ್ತಿರ್ತಾರೆ ಕಲ್ಲಿಂದ. ನಾನು ಒಂದಷ್ಟು ದೇವಸ್ಥಾನಗಳಲ್ಲಿ ನೋಡಿದ್ದೀನಿ, ಅಫ್ಕೋರ್ಸ್ ನೀವು ನೋಡಿರ್ತೀರಾ, ಬಟ್ ಇದು ಆಟ ಆಡೋದು ಹೆಂಗೆ ಅಂತ ಗೊತ್ತಿಲ್ಲ.
ಹ್ಮ್ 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 ಅದು ಈ ಥರ ಒಂದೊಂದು ಇಡಬೇಕು.
ಎಸ್ ಮ್ಯಾಮ್, ಹೇಳಿ ಹೇಗೆ ಅಂತ.
10 ಪಾಯಿಂಟ್ಸ್ ಇದಲ್ವಾ, ಒಂದು ಖಾಲಿ ಇಡಬೇಕು.
ಓಕೆ,
ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ, ಎಲ್ಲ ಟ್ರೆಡಿಷ್ನಲ್ games ನಮ್ಮ ಹಳೆಗಾಲ ಆಟಗಳು ಎರಡೇ ರೂಲ್ಸ್ ಇದೆ, ಎರಡೇ ರೂಲ್ಸು, ಸಿಂಪಲ್ ರೂಲ್ಸ್ ಇದೆ.
ಹಾ ಹಾ, Okay
But it is very good for brain development. ನೋಡಿ, ರೂಲ್ ನಂಬರ್ 1, ಇದು ಜಂಪ್ ಮಾಡಬೇಕು. ಜಂಪ್ ಓವರ್ ಮಾಡಿ ಎಂಟಿ ಸ್ಪೇಸ್ಗೆ ಹೋಗಬೇಕು, ಜಂಪ್ ಓವರ್ ಮಾಡಿ ತಗೊಳ್ಬೇಕು, ಎರಡೇ ರೂಲ್.
ಓಕೆ
ಓಕೆ, ನಿಮ್ಗೆ ಎಷ್ಟು ಜಂಪ್ ಇದೆ ಜಂಪ್ ಮಾಡಿ,
ಓಕೆ, ಪ್ರಾವಿಷನ್ ಒಂದೇ ಇದೆ, ಪುನಃ ಅಲ್ಲೇ ಹೋಗ್ಬೋದು.
ಇಲ್ಲಿ ಇಲ್ಲಿ ಬರಬೇಕು, ಜಂಪ್ ಮಾಡಿ ತಗೊಳ್ಬೇಕು.
ಹಾಂ, ಸಾರಿ ಸಾರಿ, ಹಾಂ, ಇದು ತೆಗಿಬೋದು.
ಓಕೆ, ನೆಕ್ಸ್ಟ್ ಇದು ರಾಂಗ್ ಜಂಪ್.
ಓಕೆ,
ಈ ಥರ ಮಾಡಿನ ಬೇರೆ ಏನು ಜಂಪ್ ಸಿಕ್ಕಲ್ಲ.
ಎಂಡಿಗೆ ಬಂದ್ಬಿಡ್ತೀವಿ ನಾವು.
ಎಂಡಕ್ಕೆ ಬಂದಿದೆ ಅಂಚಿ ನೋ ಮೋರ್ ಜಂಪ್ಸ್ ಇದೆ.
ಓ, ಲಾಕ್ ಆಗ್ಬಿಡ್ತಾರೆ ಅಲ್ಲಿ.
ಓಕೆ, ಯೋಜನೆ ಮಾಡಿ ಮಾಡಬೇಕು.
Yes yes,
ಇದು ಜಂಪ್ ಮಾಡಿ ಇದು ತಗೊಳ್ತೀನಿ. ಇದು ನಿಮ್ಮ ಆಟ.
okay okay. But ನನಗೆ ಆಪ್ಷನ್,
ಅದು family ಆಯ್ತು ಕೂತ್ಕೊಂಡು ಆಡ್ತಾರೆ, ತುಂಬ ಆಪ್ಷನ್ಸ್ ಇದೆ.
ಈಗ ನಾನು ಈ ಕಡೆ ಹೋಗ್ಬಿಟ್ರೆ ಲಾಕ್ ಆಗ್ತೀನಿ.
ಕರೆಕ್ಟ್, ಇಲ್ಲಿ ಇದೆ, ಇಲ್ಲಿ ಇದೆ, ಇಲ್ಲಿ ಇದೆ ಅಲ್ವಾ, ಇಲ್ಲಿ ಇದೆ.
Yes, ಬಟ್ ಓಕೆ
ಕರೆಕ್ಟ್, ಏನು ತೊಂದರೆ ಇಲ್ಲ, ಆಡಿ. ಸೊ ಆ ಥರ family ಕೂತ್ಕೊಂಡು ಒಬ್ಬೊಬ್ಬರು ಇಟ್ಕೊಂಡು ಆಡ್ತಾರೆ.
okay okay, ಇನ್ನು ಆಪ್ಷನ್ ಇಲ್ಲ.
ಎರಡು ಇರುತ್ತೆ, ಒಂದೇ ಇದೆ, ಇದಿದೆ.
ಇದೆ, ಇದೆ.
ಕಡೆಗೆ
ಇದಾಯ್ತಲ್ವಾ, ಎರಡಿದೆ.
ಎರಡು ಉಳಿತು,
ಇದು family ಆಗಿ ಕೂತ್ಕೊಂಡು ಆಡ್ತಾರೆ. ಲಾಸ್ಟ್ ಒಂದು ಇರುತ್ತೆ, ಅವ್ರಿಗೆ ಖುಷಿ ಆಗುತ್ತೆ, ನಮ್ಮೆಲ್ಲ ಪ್ರಾಬ್ಲಮ್ಮು ಹೋಗುತ್ತೆ.
ಅವ್ರು ವಿನ್ನರ್ ಅಂತ ಅರ್ಥ. ಓಕೆ
family ಆಗಿ ಕೂತ್ಕೊಂಡು ಆಡ್ತಾರೆ, ಎಲ್ಲ ತೊಂದರೆ ಹೋಗುತ್ತೆ.
ಓಕೆ
ಇಲ್ಲಿ ಒಂದು ರಿವರ್ಸ್ ಪಜಲ್ ಇದೆ, ಇಲ್ಲಿ ಕೂತ್ಕೊಂಡು family ಆಗಿ ಕೂತ್ಕೊಂಡು ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
இப்போ 9 ವಾಪಸ್ ಇಡಬೇಕು. ಎಷ್ಟು ಎಷ್ಟು ಚೆನ್ನಾಗಿದೆ ನೋಡಿ ಅವರು ನಮ್ಮ ancestors.
ಓಕೆ,
Forward puzzle, reverse puzzle, ಇದು all rounder development of brain.
ಎರಡು ಮಾಡಿದ್ದಾರೆ. <laughs> ಓಕೆ
Okay, ಇದು ರಿವರ್ಸ್ ಪಜಲ್ ನೋಡಿ. ಇದು 9 ಫಸ್ಟ್ 9 ಇಟ್ಬಿಟ್ಟು ತಗೊಳ್ತೀರಲ್ವಾ,
ಓಕೆ,
ಇಡಬೇಕು ಇಡಬೇಕು.
ಇವಾಗ ಇಡ್ಬೇಕು. ಓಕೆ, ಹಾ, okay okay
ಅದೇ ಎರಡು ರೂಲು, 1 2 3 ಕೌಂಟ್ ಮಾಡಿ ಇಡಬೇಕು.
okay. So 1 2 3.
starting ಖಾಲಿ ಇಡಬೇಕು. Correct correct.
Okay
Starting ಖಾಲಿ ಇಡಬೇಕು ನೋಡಿ, 1 2 3 ಆ ಥರ. 9 ಇಟ್ಟ ಅವರು they believe ಇಲ್ಲ ಇಲ್ಲಿ ಮಾಡೋಕ್ಕಾಗಲ್ಲ.
okay. ಹಾಂ ಹಾಂ.
ಸಿ, ಸ್ಟಾರ್ಟಿಂಗ್ ಖಾಲಿ ಇಡಬೇಕು,
ಓ, ಸ್ಟಾರ್ಟಿಂಗ್ ಖಾಲಿ ಇರ್ಬೇಕಾ?
ಸ್ಟಾರ್ಟಿಂಗ್ ಖಾಲಿ ಇಡಬೇಕು.
ಸೊ 1 2 3 ಇಲ್ಲಿ ಇಡ್ಬೋದು.
ಕರೆಕ್ಟ್. ಅಲ್ಲಿ ಈ ಥರ 1 2 3 ಇಡಬೇಕು.
ಹ್ಮ್ ಹ್ಮ್ ಓಕೆ
ಇಟ್ಟ ಆಮೇಲೆ ಏನು ಇಡೋಕ್ಕಾಗಲ್ಲ. ಸೊ 1 2 3 ಇದು ಇಡ್ತೀನಿ.
ಓಕೆ ಮ್ಯಾಮ್,
ನಿಮ್ಗಿಂದ ಒಂದು ಇಡೋಕ್ಕಾಗತ್ತೆ.
ಖಾಲಿ ಇರ್ಬೇಕಲ್ವ ಫಸ್ಟ್? ಇಲ್ಲೂ ಇದೆ, ಇಲ್ಲೂ ಇದೆ.
ಇದಿದೆ.
ಎಸ್, ಆಪ್ಷನ್ is ಇಲ್ಲೂ ಒಂದ್ ಕಡೆಗಿದೆ.
ಸೊ ಈ ಥರ 1 2 3 ಆ ಥರ, or 1 2 3.
3, ಹಾ
See, no more options ಅದ, 3 ಇಡೋಕ್ಕಾಗಲ್ಲ.
3 ಇದೆ.
So it is such a simple game.
okay, So ಯೋಚನೆ ಮಾಡ್ಬೇಕು ಚೆನ್ನಾಗಿ ಇದ್ರಲ್ಲಿ.
ಯೋಚನೆ ಮಾಡಿ ಮಾಡಬೇಕು, ಮಾಡೋಕ್ಕಾಗತ್ತೆ.
ಓಕೆ.
I can show you.
Hmm.
But as a family when they sit and play, discuss ಮಾಡ್ತಾರೆ, ಬ್ರೈನ್ ಶಾರ್ಪ್ ಆಗುತ್ತೆ. ಮನೆಗೆ ಹೋಗಿ ಅವರೇ ಪ್ರಾಬ್ಲಮ್ ಸಾಲ್ವ್ ಮಾಡ್ತಾರೆ. ಆ
ಓ, ಮನೆ ಸಮಸ್ಯೆನೂ ಬಗೆಹರಿಯುತ್ತೆ ಅಲ್ಲಿಗೆ. ಬರೀ ಆಟ ಅಲ್ಲ, ಮನೆ ಸಮಸ್ಯೆನೂ ಬಗೆಹರಿಯುತ್ತೆ.
ಥರ ತುಂಬ.
ಓಕೆ
ಅದಕ್ಕೋಸ್ಕರನೇ ಅರ್ಲಿಯರ್ ಡೇಸ್ ನಮ್ಮ ದೇವಸ್ಥಾನನೇ portal for all the games.
ಅಲ್ವಾ? ನಿಜ ಮ್ಯಾಮ್, ಅದೇ ಅದಕ್ಕೆ ಅಂತಿದ್ದು ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಮನೇಲಿ ಶಾಂತಿ ಇರುತ್ತೆ ಅಂತ. ಹಿಂಗೂ ಇರುತ್ತೆ ಅಂತ ಗೊತ್ತಿರ್ಲಿಲ್ಲ, but Nice, ಚೆನ್ನಾಗಿದೆ ಚೆನ್ನಾಗಿದೆ.
Correct correct correct. Even olden days ಈ ಥರನ ಎಲ್ಲ ಮನೇಲಿ ಈ ಥರ ವೆರಾಂಡಾಸ್ ಇದೆ, ಅಲ್ಲಿ ಕೂತ್ಕೊಂಡು ಆಡ್ತಾರೆ.
ಹ್ಮ್ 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 ಓಕೆ ಓಕೆ.
இப்போ ಎರಡು ಜನ 20 problems. Andhra it's called Vamana Gundalu.
ಹಾ ಹಾ, ಇದು ಸ್ವಲ್ಪ ನೆನಪಿದೆ ನನಗೆ ಅನ್ಸುತ್ತೆ, ನಾನು ಆಟ ಆಡಿದ್ದು.
So rest of the India, rest of the India correct. ಆಡಿದ್ದೀರಾ?
ಆಡಿದ್ದೀನಿ ಮ್ಯಾಮ್, ಇದನ್ನ ಆಟ ಆಡಿದ್ದೀನಿ. ನಮ್ ಕಡೆಗೆ ಇದನ್ನ ನಾವು ಗೋಟುಗುಣಿ ಅಂತ ಹೇಳ್ತಾರೆ.
ಐದು ಇಡುತ್ತೆ. ಹಾಂ, ಕರೆಕ್ಟ್ ಕರೆಕ್ಟ್. ಚೆನ್ನಾಗಿ ಸೀಟ್ ಇಟ್ಟುಕೊಂಡು ಕೂಡ ಆಡ್ತಾರೆ.
ಗೋಟುಗುಣಿ ಅಂತ. ಹಾ,
ಆಮೇಲೆ ಗುಂಡಲು ಆಟ ಇದೆ, ತುಂಬ ಆಟ ಇದೆ.
Okay
And this is very, and this is played in rest of India, rest of the world also.
Okay.
Even Africans play, Egyptians play.
ಅವರೆಲ್ಲ ಆಟ ಆಡ್ತಾರ ಇದನ್ನ?
ಹಾಂ ಹಾಂ, ಇದು ಅದು ನಿಮ್ಮದು ಕರೆಕ್ಟ್.
ಎಸ್, this done. ಅಂಡ್ ಇದೆರಡು ನಮ್ಗೆ. ಪರವಾಗಿಲ್ಲ, ನಾನೇ ಚೆನ್ನಾಗಿ ಆಟ ಆಡ್ತಾ ಇದ್ದೀನಿ. <laughs> ಎಸ್, ಓಕೆ.
ಆಯ್ತಲ್ವಾ ನಮ್ಮದು.
ನಿಮ್ದು ಇವಾಗ
So if I take this I won't get anything, ಬರಲ್ಲ.
ಎರಡು ಗ್ಯಾಪ್ ಇರುತ್ತೆ, ಬರಲ್ಲ,
ಸೊ ನಾನು ಇದು ತಗೊಂಡು ಆಡ್ತೀನಿ, ನೋಡ್ಲಾ.
ಬರ್ಬೋದು.
ನೆಕ್ಸ್ಟು ನೆಕ್ಸ್ಟು ಎರಡೇ ಸಿಕ್ಕಿತು.
ಎರಡು.
ನಿಮ್ಮ ಆಟ.
ಓಕೆ, ಯೋಚನೆ ಮಾಡ್ಬೇಕು ನಮಗೆ ಈಗ ಜಾಸ್ತಿ ಬೇಕು ಅಂತಂದ್ರೆ ಹೆಂಗೆ ಹೋಗುತ್ತೆ ಅನ್ನೋದು.
ಸಿ, ನೀರೇ ವಿನ್ನರ್.
ನೋ, I think ಈ ಕಡೆಗೆ ತಗೋಬೇಕು.
ಹ್ಞೂ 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 ಇಲ್ಲ ಇಲ್ಲ, ಈ ಥರನೇ ಹೋಗ್ಬೇಕು, that change ಮಾಡೋಕ್ಕಾಗಲ್ಲ.
ಸಾರಿ, ನಾವು ಹಿಂಗೆ ಹೋಗಿದ್ದಲ್ವಾ? ಓಕೆ.
ಫಸ್ಟ್ ಪ್ಲೇಯರ್ ಡಿಸೈಡ್ ಮಾಡ್ತಾರಲ್ವ, ಫುಲ್ ಗೇಮು ಆ ಥರನೇ ಹೋಗ್ಬೇಕು.
ಓ, ನಾವು ಹೆಂಗ್ ಡೈರೆಕ್ಷನ್ ಹೋಗಿರ್ತೀವಿ ಹಂಗೆ ಹೋಗ್ಬೇಕು ಯಾವಾಗ್ಲೂ.
ಹಾಂ ಹಾಂ, ಅಷ್ಟೇ. ಒಂದೇ ಕೈಲಿ ಇಟ್ಕೊಳ್ಬೇಕು. This is very good for hand eye coordination.
Okay
ಆಮೇಲೆ ಎರಡೆರಡು ತಗೊಳ್ಬೇಕು. ಕರೆಕ್ಟ್, ವಾ ಬರ್ತೆ, very good.
okay okay, not bad
Not bad. It look so simple, right? It is very good for hand eye coordination.
but okay, ಈಗ ಎರಡು ತಗೋಬೇಕಲ್ವಾ?
ಎರಡು ತಗೊಳ್ಬೇಕು. Very good.
No, S ಎಸ್, ಈಗ ಮೂರು, ಬಟ್ ಒಂದು ಉಳಿಯುತ್ತಲ್ಲ.
ಹ್ಞೂ ಹ್ಞೂ ಮೂರು. ಒಂದು ಸಪ್ರೇಟ್ ತಗೊಳ್ಬೇಕು. Correct. Wow, your hand eye coordination is very good.
Okay, yes, done.
ಆಮೇಲೆ 4, correct, Very good. And ಆನೆಕಲ್ಲಿ ಈ ಥರ ಮಾಡ್ತಾರಲ್ವ, ಆಮೇಲೆ ಇದು ನೆನಪಿದೆ ಅಲ್ವಾ, ಈ ಥರ ಮಾಡ್ತಾರೆ.
ಇದು ನೆನಪಿದೆ ಇದು.
ಸೊ.
ವೀಕ್ಷಕರೇ, ನೋಡಿದ್ರಲ್ವ? ಹಾಗಾದ್ರೆ ಬದುಕನ್ನ ಹೀಗೂ ಕಟ್ಕೊಳ್ಸ್ಬೋದಾ? ಅಂದ್ರೆ ಯಾವ ರೀತಿ ನಾವು ಅನ್ಕೋತೀವಿ ಬದುಕನ್ನ ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತಲ್ಲ, ನಮ್ಗೇನು ಇಷ್ಟನೋ ಅದನ್ನ ಮಾಡಬೇಕು. ಸೊ ಇಮಾ ಅವರು ಈ ರೀತಿಯಾಗಿ Bengaluru ಲ್ಲಿ ತಮ್ಮದೇ ಆದಂಥ ಒಂದು ವಿಭಿನ್ನ ಶೈಲಿಯಲ್ಲಿ ಬದುಕನ್ನ ನಡೆಸ್ತಾ ಇದ್ದಾರೆ. ಸಂಪಾದನೆ ಖಂಡಿತ ಆಗುತ್ತೆ, ಅವ್ರು ಹೇಳಿದಾಗೆ ಬದುಕನ್ನ ನಡೆಸ್ಬೋದು. ಒಟ್ಟಿನಲ್ಲಿ ಹೇಳೋ ವಿಷಯ ಇಷ್ಟೇ, ನಿಮ್ಗೇನು ಇಷ್ಟನೋ, ನಿಮ್ಮಲ್ಲಿ ಏನು ಕೌಶಲ್ಯ ಇದೆಯಲ್ವಾ, ಟ್ಯಾಲೆಂಟ್ ಇದೆಯಲ್ವಾ, ಅದ್ರ ಮೂಲಕನೇ ಜೀವನ ಮಾಡಿ ಅಂತ. ಅದು ನಿಜವಾದ ಬದುಕಿನ ರುಚಿ ಆಗುತ್ತೆ. ಸೊ ಬಹುಶಃ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಕಮೆಂಟ್ ಮಾಡಿ ಮರಿಬೇಡಿ. ಸೊ ಹಾಗೇನೆ ಇದೇ ರೀತಿಯಾಗಿ ವಿಭಿನ್ನವಾಗಿ ಯಾರು ಬದುಕನ್ನ ಕಟ್ಕೊಂಡಿದ್ದಾರೆ, ಅಥವಾ ನಿಮ್ಮ ಫ್ರೆಂಡ್ಸ್ ಇರ್ಬೋದು, ರಿಲೇಟಿವ್ಸ್ ಇರ್ಬೋದು, ಸೊ ಆ ಥರದವ್ರು ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾವು ಅವ್ರನ್ನ ಸಂಪರ್ಕ ಮಾಡ್ತೀವಿ, ಅವರ ಬದುಕಿನ ರುಚಿಯನ್ನ ನಿಮಗೂ ತಿಳಿಸ್ತೀವಿ. ಸೊ ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ, ಫಾಲೋ ಆಗಿ. ನಮಸ್ಕಾರ.